ಉತ್ತರ ಏನ ಬುಕ್ ಹಿಂಗ ತೋರಿಸ್ತಿರ್ಲ, ನಿಮಗ ಚಟ ಬಿದ್ದಾವ, ನಿಮಗ ಚಟ.
ಏನ್ ಚಟ ರೀ?
ನಮಗ್ ಹೇಳ್ರವ್ರು ಮುಗಳಾಳದವ್ರಿಗೆ ಚಟ ಬಿದ್ದಾವತ್ತ, ನಿಮಗ್ ಹಾಲು ಸಿರುಗುರ್ದವ್ರಿಗೆ ಚಟ ಬಿದ್ದಾವು.
ಏನತ್ರಿ? ಬುಕ್ ತೋರ್ಸೋದು
ಸುಮ್ಮನೆ ಉತ್ತರ ತಪ್ಪಿದ್ರು ಬುಕ್ಕ ತೋರಿಸುದು.
ಖುಲ್ಲ.
ಹಾ, ಮತ್ತ ಕೊಲ್ಲ ಉತ್ತರ. ಮುಗಳಾಳ ಸುಮಿತ್ರನ ಪ್ರಶ್ನೆ ಉತ್ತರ ಕೊಲ್ಲ ಮಾಡಕ ಎಲ್ಲಾರು ಗಂಟು ಕಟ್ಕೊಂಡು ಬರ್ರಿ ನೀವು.
ಹೌದು, ಒಟ್ಟಾಗಿಲ್ಲ.
ಆ ಹುಟ್ಟು ಗುಣ ನಿಮ್ಮ ಹೇಳು.
ಏನತ್ರಿ?
ಕಂಬಳಿಯನ್ನ ಹೊಚ್ಕೊಂಡು ಒಬ್ಬ ಮುಖಂಡಸ್ಥಗ ಕಂಬಳಿ ಹೊಚ್ಕೊಂಡು ನಿವಾಳಿಕೆ ಮಾಡ್ತಾರ.
ನಿವಾರಿಕೆ ಮಾಡ್ಯಾರ. ಹೌದು, ನೀವು ಶಾಣ್ಯರ್ದೇನು ನಾ ನೋಡಿನ ಅದನ್ನ.
ಆ ಹಾ ಹಾ ಹಾ.
ಬೇಡ ಸಾರಿ ಕಲ್ಸಿದ್ವು ಮತ್ತ ನಿಮ್ ಹೆಣಕ್ ರೊಕ್ಕ ಬಡದು ಅಟ್ರ ಹುಷಾರಿರ್ಬೇಕಲ್ರಿ.
ಅದ್ರ ತಲೆ ನೆನಪೈತು, ನೀನ್ ನನ್ನ ನೋಡ್ಲಿಕ್ಕೆ.
ಹಾ, ನಿಮ್ಮ ನೋಡಕತ್ತೀನ್ರಿ ನಾ.
ಹಾ ಹಾ.
ಹೌದು, ಕಂಬಳಿ ನಿವಾರಿಕೆ ತೆಗಿತಾರ.
ಇರ್ಲಿ. ಕಂಬಳಿ ನಿವಾಳಿಕೆ ತೆಗಿತಾರ.
ಹೌದು,
ಯಾವ ತೆಗಿತಾರ ಅನ್ನುವಂತ ಮಾತನ್ನ ಕೇಳಿದ್ರು.
ಕೇಳ್ಯಾರಿಪ್ಪ.
ಅದಕ್ಕೆ ನಾನು ನೇರವಾಗಿ ಉತ್ತರ ಕೊಟ್ಟೆ.
ಹೌದು,
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಯಕ್ಸಂಬಾ ಗ್ರಾಮದಾಗಿ ಸದ್ಯ ಯಕ್ಸಂಬಾ ಹಾಲು ಮತದ ಮನೆತನದವರು ನನ್ನ ಮ್ಯಾಲಿನೊಳಗ ಡಗ್ಗ ಬರಸ್ತ ನನ್ನನ ಬಳಗದವರು. ಈ ಸದ್ಯ ಅವ್ರ ಮನೆತನದೊಳಗ ನಡೆಯುವಂತ ಪದ್ಧತಿ ತಿಳಿನ ಏನ ಅಲ್ಲಿ ನೋಡಾಕ ಹೇಳಿರೋರು.
ಹೌದೌದ್ರಿಪ್ಪ. ಏನತ್ರಿ?
ಸುಳ್ಳಂದ್ರ ಅಲ್ಲಿ ಹೋಗಿ ತೋರಿಸ್ತೀನಿ. ಯಕ್ಸಂಬಾ ಏನ್ ನಿಮಗೆ ಬೆಳಗಾವಿ ಜಿಲ್ಲಾಕ ಬಹಳ ದೂರ ಅದನ?
ಹೌದು, ಅವ್ರಿಗೂ ಬೆಳಗಾವಿ ಜಿಲ್ಲೆ ಜೂರಿಲ್ಲ, ನಿಮಗೂ ಬೆಳಗಾವಿ ಜಿಲ್ಲೆ ಜೂರಿಲ್ಲ. ಈ ಸದ್ಯ ಗಾಡಿ ಖರ್ಚು ಅವ್ರದ್ದು, ಗಾಡಿ ನಮ್ಮದು. ತೋರ್ಸಕ್ ನಾ ಏನತ್ರಿ?
ಹೇಳು, ಏ ಇವ್ರು ಎಲ್ಲರೂ ಕುಡ್ಕೊಂಡು ಎಲ್ಲರೂ ಬರಕಾಗ್ತದ, ಜಾತ್ರೆ ಮಾಡಿ ಸಾಕಾಗ್ಯದ. ನೋಡ್ಬೇಕ, ಎರಡೂ ಮ್ಯಾಲಿನ ತಾಕತ್ತು ನೋಡ್ಬೇಕಂದ್ರ ಬರೋರು ಬಹಳ ಜನ ಅದಾರ.
ಹೌದು,
ಹೊರಗೆ ಹಚ್ಬೇಕಂದ್ರ ಬಹಳ ಜನ ಹೊರಗೆ ಹಚ್ತಾರ.
ಹೌದು, ಹೌದು,
ನಾ ಏನು ಸುಳ್ಳು ಹೇಳಿಲ್ಲ, ಗೋಳು ಹೇಳಿಲ್ಲ, ನಡೀತಕ್ಕಂಥ ಪದ್ಧತಿ ಸದ್ಯ ನಡೀತದ.
ಹೌದು. ನಾವೇ ಇದೀವಿ ಅಂತೇಳಿ ನಾವೇನು ಸುಳ್ಳು ಹೇಳಿಲ್ಲ.
ಬೇಕಾದ್ರೆ ಎಕ್ಸಾಮ್ ನಿಮಗೇನು ಬಹಳ ದೂರ ಅದ?
ಹೌದು
ಇಲ್ಲ. ಬೇಕಾದ್ರೆ ಎಕ್ಸಾಮ್ ಪೂಜೆ ರಗಡ್ ಮಂದಿ ಅವ್ರ ನಿಮ್ ಪೂಜೆ ಪರಿಚಯದವರು.
ಹೌದು.
ನಿಮ್ ಊರಾಗ ಹಿಂಗ ನಡೀತೈತೆ ಅಂದ್ರೆ ಕೇಳ್ಕೊಳ್ಬೇಕು. ಕೇಳ್ಕೊಂಡು ಬಂದು ಹೊಳ್ಳಿ ನನಗೆ ಉತ್ತರ ಹೇಳ್ರಿ.
ನಡೆಯಂಗಿಲ್ಲ ಅಂದ್ರೆ ನನ್ನ ಕಿವುಚಿಗಡ್ಡಿ ಕೊರದು ಇಲ್ಲೇ ಇರ್ತಾನ.
ನಡೆಯಂಗಿಲ್ಲ ಅಂದ್ರಪ್ಪ ಅಂದ್ರೆ ಇವತ್ತು ಎಟ್ಟು ರೊಕ್ಕ ಮುಗಿಸೋಣ ಇಲ್ಲೇ ಗುಡಿಗೆ ಬಿಟ್ಟು ಹೊಕ್ಕನ್ನ.
ಹೌದು, ಒಂದೊಂದ್ ಕಡೆ ನಡೀತದ, ಒಂದೊಂದ್ ಕಡೆ ನಡೆಯಂಗಿಲ್ಲ.
ಹೇಳು.
ಏನತ್ರಿ?
ಏ ಯಾವ್ದೋ ಒಂದು ಹೆಬ್ಬಳ್ಳಿ ಅತ್ತ.
ಹೆಬ್ಬಾಳ? ಯಾವ ಹೆಬ್ಬಾಳ?
ಹೆಬ್ಬಳ್ಳಿ, ಹೆಬ್ಬಳ್ಳಿ,
ಸಿದ್ದನೂರ ಹೆಬ್ಬಳ್ಳಿ.
ಹೆಬ್ಬಳ್ಳಿ ಹೆಬ್ಬಳ್ಳಿ.
ಹೆಬ್ಬಳ್ಳಿ, ಹೆಬ್ಬಳ್ಳಿ ಹೇಳ್ರಿ ಅವ್ರು. ಧಾರವಾಡ ಕಡೆ ಹೆಬ್ಬಳ್ಳಿ ಅಂದ್ರ
ಹೌದು, ಅಂದ್ರೆ ಇವ್ರೇನ ಆ ಕಡೆ ಹೋಗಿರ್ಬಾರ್ದು, ಇವ್ರಿಗೆ ಕಂಡಿರಬಾರ್ದು. ಅದು
ಅವ್ರು ಹೇಳೋರು ಬುಕ್ಕನ್ಯಾಗ ಹೋತ್ರ ಅಕ್ಕ ಹೇಳ್ರು.
ಏನತ್ರಿ?
ಪುರಾಣ ಪುಂಡ್ರಗೋಷ್ಠಿ, ಶಾಸ್ತ್ರ ಶರಣರ ಗೋಷ್ಠಿ ಕಂಡತ್ ಹೇಳ್ರು ಮಿಂಡ್ರಿ ಮಕ್ಕಳ್ರಿ ಅಂದ್ರು.
ಹೌದು, ಕಂಡಕ್ಟರು ಮಿಡ್ರಿ ಮಕ್ಕಳೇ.
ಯಾರಿಗೆ ಹೇಳೋರು?
ಯಾರಿಗ್ರಿ?
ಬಬಲಾದಿ ಸದಾಶಿವ ನಮ್ಮಂತವ್ರು ಯಾನು ತಿಳಿದಿಲ್ಲ ಅಂತವ್ರಿಗೆ ಮಾತಾ ಹೇಳಿದ್ರು ಅದನ್ನು.
ಯಾರಿಗೆ ತಿಳಿಯಂಗಿಲ್ಲ ಆ ಮಾತು ಹೇಳ್ಯಾರ ಅವ್ರು.
ಹೌದು, ನಾ ಹೇಳಿದ ಮಾತಲ್ಲ, ಬಬಲಾದಿ ಸದಾಶಿವ ಮತ್ತೆ ಹೇಳಿದ ಮಾತಿದು.
ಹೌದು ಹೌದು ಹೌದು.
ಹೇಳು, ಇಂಥ ಪುರಾಣದೊಳಗನೆ ಐತಿ.
ಏನತ್ರಿ? ಹೌದು
ಹೌದಿಲ್ಲ? ಪುರಾಣ ಎಟ್ಟೆಟ್ಟು ಮಂದಿ ತಪ್ಪು ಬರ್ದಾರ, ಎಟ್ಟೆಟ್ಟು ಮಂದಿ ಕರೇನು ಬರ್ದಾರ.
ಹೌದು.
ಈ ಸದ್ಯ ಒಂದು ಮಾತು ಹೇಳ್ತೀನಿ.
ಏನ್ರಿಪ್ಪ?
ಇದೇ ಯಕ್ಸಂಬಾ ಊರಂದ್ರೆ ಒಂದು ಮಾತು ಹೇಳ್ತೀನಿ.
ಏನ್ರಿ?
ಶಿವದ ಚಿತ್ರ ಎಲ್ಲಿ ಯಾವ ದೇವಸ್ಥಾನಕ್ಕೂ ಇಲ್ಲ.
ಹೌದು, ಬೆಳಗಾವಿ ಜಿಲ್ಲಾ ಬಿಜಾ ಇದ್ರದ್ದು ಬೆಂಗಳೂರು ಡಿಸ್ಟ್ರಿಕ್ಟ್.
ನೀವು ಸುಮ್ಕೂರು. ಬೆಳಗಾವಿ ಜಿಲ್ಲೆ ಯಾಕಂದ್ರ ಸಿಂಹದ ಲಾಂಛನ ನಮ್ಮ ವಿಧಾನಸೌಧಕ್ಕೆ ಮಾತ್ರ ಅದ.
ಹೌದು. ಹೌದು.
ಸಿಂಹದ ಲಾಂಛನ ಈ ಸದ್ಯ ನಮ್ಮ ಹಾಲು ಮತ್ತು ಧರ್ಮದೊಳಗ ಯಕ್ಸಂಬಾ ದೇವರಿಗಿತ್ತು. ಅದು ಮೊದಲು ಪುರಾಣದಾಗ ಬರದಾರ.
ಬರ್ದಾರ್ರಿಪ್ಪ.
ಯಕ್ಸಂಬಾ ದೇವರಿಗೆ ಐತಿ ಸಿಂಹದ ಲಾಂಛನ ಐತಿ ಅಂತ ಗುಡಿ ಮೇಲೆ ಚಿತ್ರ ಇದ್ದಿದ್ದು ಪುರಾಣದಾಗ ಬರದಾರ. ಈ ಸದ್ಯ ಅದನ್ನ ಏನೋ ತಸ್ತೆ ಮಾಡಿ ಬಂದು ತಗದಾರ. ಇದಕ್ಕೆ ಹೆಂಗ ಅನ್ನೋದು? ಇದಕ್ಕೆ ಪುರಾಣ ಒಪ್ಕೋತೀರೇನ್ರಿ?
ಹೌದು.
ಮೊದಲು ಪುರಾಣ ಬರದಾರು.
ಬರ್ದಾರ್ರಿಪ್ಪ.
ಇತ್ತು.
ಇತ್ತು.
ಈ ಸದ್ಯ ಬಂದ ಸರ್ಕಾರದವ್ರು ಬಂದು ಏನ್ ಮಾಡ್ಯಾರ? ಅದನ್ನ ತಗ್ಸಿರು.
ತಗ್ಸಿರಿಪ್ಪ.
ಈ ಸದ್ಯ ನೋಡಾಕ ಬ್ಯಾರೆ ಚಿತ್ರ ಮಾಡ್ಯಾರ ಅಲ್ಲಿ.
ಹೌದು.
ಯಕ್ಸಂಬಾ ಬೀರ ದೇವರಿಗೆ.
ಹೌದು.
ಮತ್ತ ಅದನ್ನ ಬರದಾರನ ಇಲ್ಲ. ಹೋಗಿ ನೋಡ್ರ, ನಾ ಪುರಾಣದಾಗ ಕೊಡ್ತೀನಿ ಅಂತ ಹೋಗಿ ನೋಡ್ರ ಸಿಗಬೇಕು ನಾವು ಯಕ್ಸಂಬದಾಗ.
ಹೌದು.
ಹಂಗಾಗೋ ಮಾತಲ್ಲ.
ಹೌದು ಹೌದ್ರಿಪ್ಪ.
ಯಾಕಂದ್ರ ನೀವ್ ಹೇಳೋದನ್ನ ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ನೀವ್ ಹೇಳತಕ್ಕಂಥ ಉತ್ತರಕ್ಕ ಅಜ ಗಜಾಂತರ ಅಂತ ಇದ್ರಿ ಮಾಸ್ತರ.
ಹೌದು.
ಹೇಳಿದ್ರು.
ಏನಂತ್ರಿ?
ಐದು ಮಂದಿ ಗಾಡ್ಯಾಗ ಉತ್ತರ ಹುಡುಕಿ ಎಲ್ಲ ವೇಸ್ಟ್ ಅದ ನಿಮ್ದು.
ನಮಗೆ ಹೇಳ್ಯಾರನ್ರಿ?
ಹಾ.
ಐದು ಮಂದಿ.
ಐದು ಮಂದಿ ಮಾಸ್ತರ್ಗಳು ಹುಡುಕ್ಯಾಡಕತ್ತೀರ ನನ್ನ ಪ್ರಶ್ನೆ ಉತ್ತರ ಕಡೆ ಬುಕ್ನ್ಯಾಗ.
ಹೌದು.
ನೀವ್ ಯಾನ್ ಉತ್ತರ ಕೊಡ್ಲಾಕತ್ರ ಎಲ್ಲಾ ಪೋಕಳ ಪಂಢರಪುರ ನಮಗ್ ಹೇಳ್ತಾರ. ಎಲ್ಲಾ ಪೋಕಳ ಪಂಢರಪುರ ಐದು ಮಂದಿ ಕಿತ್ತಾಡ್ರು ಕೂಡ ನಿಮ್ದು ಎಲ್ಲಾ ಪೋಕಳ ಪಂಢರಪುರ ಅದ.
ಹೌದು, ಐದು ಮಂದಿ ಕಿತ್ತಾಡ್ರು ಕೂಡ.
ಹಾ.
ಹೌದು.
ಯಾಕಪ್ಪ ಅಂದ್ರ ವಿಷಯ ಒಂದೊಂದು ಊರಾಗ ಒಂದೊಂದು ನಡೆದಿರ್ತಾವ, ಸತ್ಯ ಘಟನೆ ಹೇಳಿರ್ತಾವ, ನಾವು ಸುಳ್ಳು ಹೇಳ್ತಿರ್ತೀವಿ.
ಹೌದು ಹೌದ್ರಿಪ್ಪ.
ಇನ್ನೊಂದು ಮಾತು ಕೇಳಿದ ನಾವು ಅವ್ರಿಗೆ ಏನಂತೇಳಿ?
ಏನ್ರಿಪ್ಪ?
ಇನ್ನೊಂದು ಹಾಲು ಮತದೊಳಗ ಇನ್ನೊಂದು ಜನರಲ್ ಪ್ರಶ್ನೆ ಕೇಳಿದ್ರು.
ಜನರಲ್ ಪ್ರಶ್ನೆ.
ನಾವೇನು ಕೇಳಿದ್ದೀವಿ?
ಹೌದು.
ಈ ಸದ್ಯ ಆದ್ರೂ ಕೂಡ ಯಾಕಪ್ಪ ಅಂದ್ರೆ ಒಬ್ಬ ಹೆಣ್ಣು ಮಗಳ ತನ್ನ ಕಳ್ಳಿ ಕಳ್ಳಿ ಹಾಲು ತೆಗೆದ ಹೆಪ್ಪ ಹಾಕಿ ಮೊಸರು ಕಡದ ಬೆನ್ನಿ ತೆಗೆದಾಳ.
ಹೌದೌದು.
ಆ ಹೆಣ್ಮಗಳ ಹೆಸರೇನ ಯಾ ದೇವರಿಗೆ ಅಂತ ಕೇಳಿದೆ. ಉತ್ತರ ನಾವ ಹುಡುಕ್ಯಾಡ್ಲಿಕ್ಕತ್ತಿದೀವಿ.
ಸಿಕ್ಕ್ರೆ ಹೇಳ್ತೀವಿ.
ಸಿಕ್ಕರೆ ಹೇಳ್ತೀವಿ, ಇಲ್ಲಂದ್ರೆ ಇಲ್ಲ.
ಇಲ್ಲ. ಹೌದು, ಹೇಳ್ರಿ.
ಹಾ, ಕೇಳ ನೀವು ಸುಮ್ಕೂರ್ ಕಾಕ. ಹೌದಿಲ್ಲ?
ಹೌದು.
ಮಾತ ನಮಗ ನಿಮಗ ಅಜ ಗಜಾಂತರ ಅಂತರದ ಒಂದು ಪ್ರಶ್ನೆ ಹಿಂಗೆ ಬಾಕಿ ಹಿಡಿದಾರ, ಇನ್ನ ಪಾಳೆ ಬರ್ತದ ಅವ್ರಿಗೆ.
ಹೌದೌದ್ರಿಪ್ಪ.
ಹೇಳು.
ಏನಂತ್ರಿ?
ಯಾಕಪ್ಪ ಒಬ್ಬ ಹಾಲು ಮತದೊಳಗ ಒಬ್ಬ ಶುದ್ಧಾಗಿರ್ತಕ್ಕಂಥವ, ಮಗನಿಗೆ ಮಕ್ಕಳಾಗಿಲ್ಲ.
ಮಗನಿಗೆ ಮಕ್ಕಳಾಗಿಲ್ಲ.
ಮಗನಿಗೆ ಮಕ್ಕಳಾಗಿಲ್ಲ. ಮಕ್ಕಳಾಗಿಲ್ಲದಂತ ಸಂದರ್ಭದಾಗ ಕೊರಗಿ ಕೊರಗಿ ತೀರ್ಕೊಂಡನ.
ತಿಳ್ಕೊಂಡನ.
ಆ ಸಿದ್ಧನ ಹೆಸರೇನ, ಮಗನ ಹೆಸರೇನ ಕೇಳಿದಾಗ ನಾ ಸಿದ್ಧಾಟಿಕೆ ವಿಷಯ ಮಾತಾಡೀನಿ.
ಹೌದು, ಸಿದ್ಧಾರ್ಥಿಗೆ ವಿಷಯ.
ಅವ್ರು ಹೇಳ್ರು ಜ್ಯೋತಿ ಬಾತ.
ಯಾವ ಜೊತೆ ಬರೀ?
ಯಾವ ಜ್ಯೋತಿ ಅವ್ರು ಯಾರು ಗೊತ್ತು? ಮತ್ ಬೇಕಾದ್ರೆ ಬುಕ್ ಬೇಕಾಗಿದ್ರ ನೋಡ್ಕೋರಿ, ಇಲ್ಲಕಂದ್ರ ನಮ್ಮ ಗಾಡ್ಯಾಗ ಬರ್ರಿ. ಇಂಥ ಬುಕ್ ಅಂದ್ರ ಬುಕ್ನ್ಯಾಗನ ಸುಡ್ತೀನಿ ಅವ್ರನ್ನ, ಗಾಡ್ಯಾಗ ಅಲ್ಲ.
ಯಾರು ಬುಕ್ ಅಂದಾರಲ್ಲ ಅವ್ರಿಗೆ.
ಯಾರು ಬುಕ್ ಅಂದ್ರಲ್ಲ, ಬುಕ್ನ್ಯಾಗನ ಸುಡು ತಾಕತ್ತ ಅಟ್ಟ ಬುಕ್ ನಮ್ಮ ಕಡೆ ನೋಡವ.
ಹೌದು.
ಗುರುಗಳ ನಿಮ್ ಬಲ್ಲೆ ಅಟ್ಟದ ತಿಳಿದ್ರೇನ ಬುಕ್ಕ?
ಹೌದು.
ಒಟ್ಟಿನ ಮನ್ಯಾಗ ರ್ಯಾಕ್ನ್ಯಾಗ ರ್ಯಾಕ್, ರ್ಯಾಕ್ನ್ಯಾಗ ರ್ಯಾಕ.
ಆ ಬುಕ್ ವಿಷಯ ಇಲ್ಲ ಯಾಕ್ರಿ? ಎಟ್ರಿ ಹೋಲ್ ಬಿಡ್ರಿ.
ಹೇಳೋ ಕಮಿಟರ್ ಸುದ್ದಾಟಿಗೆ ಮಾತು ಹೇಳು.
ಸಿದ್ಧಾರ್ಥಿಗೆ ಜನರಲ್ಲ.
ಜನರ ಮಾತು ಹೇಳ.
ಹೌದು.
ಹೌದಿಲ್ಲ?
ಹೌದು.
ನಾನು ಒಂದು ಪ್ರಶ್ನೆ ಕೇಳಿದೆ, ಏನು ಕೇಳಿದೆ?
ಏನ್ರಿಪ್ಪ?
ಹಾಲು ಮತದೊಳಗ ಅಮೋಘ ಸಿದ್ಧನ ಮಟ್ಟ ಮನೆಯೊಳಗ ಒಬ್ಬ ಸಿದ್ಧ.
ಒಬ್ಬ ಸಿದ್ಧ.
ಒಬ್ಬ ಸಿದ್ಧ ಆಗಿರ್ತಕ್ಕಂಥ ಬಾಳೆ ಎಲೆ ಮ್ಯಾಲ ನಿಂತ 12 ವರ್ಷ ತಪ ಮಾಡ್ಯಾನ.
ಹೌದು.
ಆ ಸಿದ್ಧನ ಹೆಸರೇನ?
ಹೌದು.
ಎದರ ಸಲುವಾಗಿ ತಪ ಮಾಡಿದ? ಯಾವ ಜಿಲ್ಲಾ, ಯಾವ ತಾಲೂಕ, ಯಾವ ಊರ ಅನ್ನುವಂತ ಮಾತನ್ನ ಕೇಳಿದಾಗ ಅವ್ರ ಸರ್ಜೋಡಿ ಕಲಾವಂತರು ಯಾರು ಹೇಳಿದ್ರು?
ಏನ್ ಹೇಳ್ಯಾರಿ? ಏನ್ ಹೇಳ್ಯಾರಿಪ್ಪ?
ಶಂಕರ್ಲಿಂಗತ್ತ.
ಶಂಕರ್ಲಿಂಗ 12 ವರ್ಷ ಬಾಯಿ.
ಅಲ್ಲ, ಶಂಕರ್ಲಿಂಗ ಅಮೋಘ ಮೊಟ್ಟ ಮನೆಯೊಳಗೆ ಯಾವ ಸಂತತಿಯೊಳಗೆ ಬರ್ತಾನ ಶಂಕರ್ಲಿಂಗ?
ಎಷ್ಟು ಮಂದಿ ಬರ್ತಾನ್ರಿ ಇವ?
ಅಲ್ಲ, 4 ಮಂದಿ, 4 ಮಂದಿ, 21 ಮಂದಿ, 21 ಮಂದಿ, 101 ಮಂದಿ, 100 ಮಂದಿ, 1700, 1700 ನೌಕೋಟಿ ಮಂದಿ ಸಿದ್ರು ಹುಟ್ಟ್ಯಾರ.
1000. ಹೌದು.
ನಾನೇನು ಕೇಳಿಲ್ಲ, ಅಮೋಘ ಸಿದ್ಧನ ಒಡೆಯರೊಳಗೆ ಒಂದು ಕೇಳಿಲ್ಲ.
ಹೌದು.
ಅಮೋಘ ಸಿದ್ಧನ ಸಂತತಿಯೊಳಗ ಹೆಸರಿಟ್ಟು ಕೇಳಿನ ಮಾತ.
ಹೌದು.
ಅಮೋಘ ಸಿದ್ಧನ ಸಂತತಿಯೊಳಗಂದ್ರೆ 4 ಮಂದಿ, 4 ಮಂದಿ, 21 ಮಂದಿ ಮಕ್ಕಳ, 21 ಮಂದಿ, 101 ಮಂದಿ, 101 ಮಂದಿ, 1700, 1700 ನೌಕೋಟಿ ಮಂದಿ ಸಿದ್ಧರ ವಿಷಯದೊಳಗೆ ಕೇಳಿನ ಮಾತ.
ಹೌದು ಹೌದ್ರಿಪ್ಪ.
ಈ ವಿಷಯದ ಶಂಕರ್ಲಿಂಗ ಎಲ್ಲಿ ಬಂದಿವ?
ಹೌದು, ಶಂಕರ್ಲಿಂಗ ಗುಡಿ ಅದನ್ರಿ. ಇಲ್ಲಿ ಬರ್ತಾ ಅಂಬಲ್ರಿ, ಬಹುಶಃ ಕಾಣಿಸ್ತೀವಿ.
ಶಂಕರ್ಲಿಂಗ ಅಮೋಘ ಸಿದ್ಧರ ಮಟ್ಟ ಮನೆಗೆ ಯಾವ ಸಂತತಿ ಸಂಬಂಧ ಪಡ್ತಾನೋ? ಯಾರೋ ಅಮ್ಮ ಪರಮಾತ್ಮ ಸಂಬಂಧ ಪಡ್ತಾನೆ, ಯಾರೋ ಅಮೋಘ ಸಿದ್ಧನ ತಂದೆ.
ಹೌದು.
ಆ ತಂದೆ ಶಂಕರ್ಲಿಂಗ ಇಲ್ಲಿ ಜೋಡಿಸ್ಬೇಡ ನೀವು.
ಹೌದ್ರಿಪ್ಪ.
ಯಾಕಪ್ಪ ಅಂದ್ರ ನಾ ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ನೀವ್ ಹೇಳಿರ್ತಕ್ಕಂಥ ಉತ್ತರ ಏನ ಬುಕ್ ಹಿಂಗ ತೋರಿಸ್ತಿರ್ಲ, ನಿಮಗ ಚಟ ಬಿದ್ದಾವ, ನಿಮಗ ಚಟ.
ಏನ್ ಚಟ ರೀ?
ನಮಗ್ ಹೇಳೋರು ಮುಗಳಾಳದವ್ರಿಗೆ ಚಟ ಬಿದ್ದಾವತ್ತ, ನಿಮಗ್ ಹಾಲು ಸಿರಿಬಿಡ್ದವ್ರಿಗೆ ಚಟ ಬಿದ್ದಾವು.
ಏನತ್ರಿ? ಬುಕ್ ತೋರ್ಸೋದು
ಸುಮ್ಮನೆ ಉತ್ತರ ತಪ್ಪಿದ್ರು ಬುಕ್ಕ ತೋರಿಸುದು.
ಖುಲ್ಲ.
ಹಾ, ಮತ್ತ ಕೊಲ್ಲ ಉತ್ತರ. ಮುಗಳಾಳ ಸುಮಿತ್ರನ ಪ್ರಶ್ನೆ ಉತ್ತರ ಕೊಲ್ಲ ಮಾಡಕ ಎಲ್ಲಾರು ಗಂಟು ಕಟ್ಕೊಂಡು ಬರ್ರಿ ನೀವು.
ಹೌದು, ಒಟ್ಟ ಆಗಿಲ್ಲ.
ಆ ಹೊಟ್ಟು ಗುಣ ನಿಮ್ಮ.
ಹೌದಿಲ್ಲ?
ಹೌದು.
ಅದ ಉತ್ತರ ನೇರವಾಗಿ ನಿಮಗೆ ತಪ್ಪು. ನಾ ಎರಡೂ ಕೇಳಿ ಪ್ರಶ್ನೆಕ, ಎರಡೂ ಪ್ರಶ್ನೆಗೆ ನೇರವಾಗಿ ತಪ್ಪು ಉತ್ತರ ಕೊಟ್ಟಿರಿ.
ಹೌದು. ಹೌದು.
ಅದಕ್ಕೆ ಉತ್ತರ ಹೆಂಗದಪ್ಪ ಅಂದ್ರ, ಯಾಕಪ್ಪ ಅಂದ್ರ ಧರ್ಮ ಒಡೆಯ.
ಹೆಂಗ್ರಿಪ್ಪ? ಧರ್ಮ ಒಡೆಯ.
ಧರ್ಮ ಒಡೆಯ ಆಗಿರ್ತಕ್ಕಂಥ ಬಾಳೆ ಎಲೆ ಮೇಲೆ ನಿಂತು ತಪ್ಪ ಮಾಡ್ಯಾನ, ಕಲಬುರಗಿ ಜಿಲ್ಲಾ ಆಳಂದ ತಾಲೂಕು ಹದರಿಯೊಳಗ.
ಹೌದು, ಹದರಿ ಒಳಗ.
ಹಾ, ಬೇಕಾರ ಹೋಗಿ ನೋಡು, ಗೊತ್ತಾಗ್ತದ್ರಲ್ಲಿ.
ಹೌದು, ಹೌದ್ರಿಪ್ಪ.
ನಿಮ್ಮ ಮಟ್ಟ ಮನೆಯೊಳಗನೆ ಸಿದ್ಧರ ಸಂತತಿಯೊಳಗೆ ಕೇಳಿನ ಮಾತ.
ಹೌದು.
ಹೌದಿಲ್ಲ?
ಹೌದು.
ಯಾಕಂದ್ರ ಅವರು ನನ್ನ ಪ್ರಶ್ನೆಕ್ಕಿನ್ನ ಒಂದು ಬಾಕಿ ಇಟ್ಟಾರ. ಯಾಕಂದ್ರ ನಾವು ನೇರವಾಗಿ, ಯಾಕಂದ್ರ ಕಂಬಳಿ ನಿವಾರಿಕೆ ಮಾಡೋದು ನೇರವಾಗಿ ಉತ್ತರ ಕೊಟ್ಟಿನ ನೇರವಾಗಿ.
ಹೌದೌದ್ರಿಪ್ಪ.
ಯಾಕಂದ್ರೆ ಈ ಸದ್ಯ ನಮ್ ಎಕ್ಸಂಬಾದಾಗ ನಡೀತದ ಮಾತ.
ಹೌದೌದು.
ಎಲ್ಲಪ್ಪ ಅಂದ್ರ ರೊಕ್ಕ ಎಲ್ಲ ಇಲ್ಲೇ ಬಿಡ್ತೀನಿ ಅಂತ ಹೇಳಿನ.
ಹೌದು.
ಸುಮ್ಮ ಮಾತಲ್ರಿ ಗುರುಗಳ.
ಹೌದು.
ನಿಮ್ಮ ಬುಕ್ನ್ಯಾಗ ಬರಬೇಕು, ನೀನು ಅಂದ್ರೆ ಒಪ್ಕೋತೀನಿ ಮಾತ.
ಏನ್ರಿ?
ಏನಂತಾರೆ, ಎಕ್ಸಂಬಾದಾಗ ನಡೀತರು ನಡಿಬಹುದು, ಆದ್ರೆ ನನ್ನ ಬುಕ್ನ್ಯಾಗ ಹಿಂಗ ಐತೆ ಅಂತ ಹೇಳ್ರಿ ನೀವು ಕರೆಕ್ಟ್ ಅಂತ.
ನಡೆದ್ರೆ ನಡಿಬೋದು ಅಂತೇಳಿ ಹಿಂಗ್ಯಾಕ್ ಕೌಶಿನಾಗ ಇಟ್ಟು ಮಾತಾಡೋದ್ರಿ?
ನಡೀತದ.
ಹೌದು.
ಎಕ್ಸಾಮ್ ನಡಿಬಹುದು.
ಹಾ.
ಅಂದ್ರೆ ಅವ್ರಿಗೆ ಅನುಮಾನ ಇದ್ರೆ ಕೇಳಬಹುದು ಹೋಗಿ.
ಹಾ.
ಫೋನ್ ಹಚ್ಚಿ ಕೇಳಬಹುದು.
ಹೌದು.
ಇಲ್ಲಿ ಅನುಮಾನ ಅದ, ಮತ್ತೆ ಫೋನ್ ಹಚ್ಚಿ ಕೇಳಿದ್ರೆ ಅವ್ರನ್ನ ಕೇಳ್ತಾರ ಅವರು. ಅಲ್ಲಿ ಪೂಜಾರಿ ಹೇಳೋರ್ದಾರ.
ಕೇಳಲಿ.
ಹೌದಿಲ್ಲ?
ಹೌದು.
ಏನು ನನ್ನ ಬುಕ್ನ್ಯಾಗ ಹಿಂಗೈತಿ ಅಂತ ಹೇಳ್ಬೋದು ನೀವು.
ಹೌದು.
ಇದಕ್ಕೆ ಒಪ್ಪಗೋತೀನಿ ಮಾತ.
ಹೌದು.
ಹೌದಿಲ್ಲ?
ಹೌದು.
ಒಂದೊಂದು ಊರಾಗ ಒಂದೊಂದು. ಯಾಕೆ ಇನ್ನೊಂದು ಮಾತು ಕೇಳಿದವ್ರು ನಮಗೇನಂತೇಳಿ?
ಏನಂತ್ರಿ?
ಈ ಸದ್ಯ ಒಂದು ಹೆಣ್ಣು ದೇವ್ರ ಮುಂದೆ ರಾತ್ರಿ ಬಾರಾದಾಗ ದೇವರಿಗೆ ಬಲಿ ಕೊಡ್ತಾರತ್ತ.
ಬ್ಯಾಟಿ.
ಬ್ಯಾಟಿ ಬಲಿ ಕೊಡ್ತಾರತ್ತ.
ಯಾವ ಬ್ಯಾಟ್ರಿ?
ಇಲ್ಲೇ ಮುದ್ದೇಬಿಹಾಳ ತಾಲೂಕು ಅಮರುಗಳದಾಗ ಕೊಡ್ತಾರ. ರಾತ್ರಿ ಬಾರಾಕನೆ ಕೊಡ್ತಾರ ಹೆಣ್ಣದವ್ರಿಗೆ.
ಹೌದು.
ಬೇಕಾದ್ರೆ ಅಮರುಗಳು ಬಹಳ ದೂರ ಇಲ್ಲ.
ಇಲ್ಲೇ ಅದ.
ಇಲ್ಲೇ ಒಂದ 15 ಕಿಲೋಮೀಟರ್ ಈಚೆ ಕಡೆ ಅದ. ಇಂಥ ಭಾಳ ಊರ ಕೊಡ್ತಾರ. ಇಲ್ಲಿ ದೇವಿಗೆ ಕೊಡ್ತಿರ್ಬೋದು ಬಹುಶಃ. ಕೊಡ್ತಾರನ್ರಿ? ಅದು ಎಷ್ಟು ಗಂಟೆ ಕೊಡ್ತಾರ ಗೊತ್ತಿಲ್ಲ. ಅವ್ರು ರಾತ್ರಿ ಬಾರ ಕೇಳ್ಯಾರ.
ಎಲ್ಲಾ ಕಡೆ ಕೊಡ್ತಾರ.
ಬಾರಾಕನ್ರಿ? ಹಾ. ಲಕ್ಷ್ಮೀ ದೇವ್ರು ಇಲ್ಲೇ ಅಮರುಗಳು. ಹಾ, ಯಾಕಂದ್ರ ಸಾಕಷ್ಟು ಊರ ಕೊಡ್ತಾರ.
ರಗಡ ಊರಾಗ ಕೊಡ್ತಾರ.
ಇದು ಒಂದೇ ರಾತ್ರಿ ಬಾರಾದಾಗ ಬ್ಯಾಟಿಗಳು ಸಾಕಷ್ಟು ಊರ ಕೊಡ್ತಾರ.
ಹೌದು, ಬ್ಯಾಟಿ ಬಿಡು ಟೈಮ್ದಾಗ ಯಾರು ನೋಡ್ರ ಕಣ್ಣು ಹೋಗುವಂತ ದೇವತೆಗಳು ಬಿ ರಗಡ ಬಂದಿದಾರ.
ಹಾ, ಹಂಗೂ ಆಗ್ತದ. ಹಾ, ದ್ಯಾಮೋ ಅಂತ ಏನ್ರಿ? ಹಾ, ದ್ಯಾಮೋ, ದ್ಯಾಮೋ, ಹಾ, ಬೀಳ್ತಾವು. ಯಾಕಂದ್ರ ನಾವ್ ಕೇಳಿದ ಮಾತಿದ.
ಹೌದು.
ಯಾಕಪ್ಪ ಅಂದ್ರ ಏನ್ ಭಾಳ ಏನು ಮಾತಾಡುವಂತ ಅವಶ್ಯಕತೆ ಇಲ್ಲ.
ಏನ್ರಿಪ್ಪ?
ಯಾಕಂದ್ರೆ ಒಂದೊಂದು ಊರಾಗ ಹೆಣ್ಣು ದೇವರಿಗೆ ಕರೆ ಸೆರೆ ನೈವೇದ್ಯ ಕೊಡ್ತಾರ.
ಹೌದು, ದಾರು ನೈವೇದ್ಯ. ಸೆರೆ ಅನ್ಬೇಡ್ರಿ, ತಿಳಿಯಂಗಿಲ್ಲ.
ಆ ದಾರು.
ದಾರು ಅನ್ರಿ.
ಹೆಣ್ಣು ದೇವಿಗೆ ದಾರುನ ನೈವೇದ್ಯ ಕೊಡ್ತಾರ.
ಹೌದು.
ಇಂಥ ಭಾಳ ಕೇಳ್ತೀನ್ರಿ ಮಾಸ್ತರ್ನ. ಹೌದಿಲ್ಲ?
ಏ ಮರೆ.
ಅವ್ರು ಒಂದು ಪ್ರಶ್ನೆ ಕೇಳಿ ಏನಂತಾರೆ?
ಏನ್ ಕೇಳ್ಯಾರಿ?
ಮಾಳಿಂಗರಾಯನ ಮಠ ಮನೆಯೊಳಗ ಒಬ್ಬ ಸಿದ್ಧಾಗಿರ್ತಕ್ಕಂಥವ ಆ 12 ವರ್ಷ ತಲಿ ತಳಕ ಕಾಲ ಮ್ಯಾಲ ಮಾಡಿ ತಪ ಮಾಡ್ಯಾನ.
ಹೌದಾ? ಹೌದು.
ಆ ಸಿದ್ಧ ಯಾರು ಅನ್ನುವಂತ ಮಾತು ಕೇಳ್ಯಾರ. ಯಾಕಪ್ಪ ಅಂದ್ರ ಮಾಳಿಂಗರಾಯನ ಮಠ ಮನೆಯೊಳಗ ಯಾವ ಸಿದ್ಧಪ್ಪ ಅಂದ್ರ ಮರುಳ ಸಿದ್ಧ.
ಹೌದು.
ಗುಲಗಂಜಿ ಮ್ಯಾಲ ಸೂಜಿ ಡಬ್ಬನ ನಿಲ್ಲಿಸಿ ಅದರ ಮೇಲೆ ತಲೆಯನ್ನು ಊರಿ ಚರಣವನ್ನು ಅಂದ್ರೆ ಕಾಲ ಚರಣವನ್ನು ಮೇಲೆ ಮಾಡಿ ಕಠಿಣವಾದ ತಪಸ್ಸನ್ನು ಮಾಡುತ್ತಿದ್ದಾನೆ. ಎಲ್ಲಿ?
ಹೌದು.
ಇಲ್ಲೇ ತೂಗುಡ್ಡದಾಗ ಮಾಡಿದಾನೆ. ಇಲ್ಲೇ ಮುದ್ದೇಬಿಹಾಳ ತಾಲೂಕು ತೂಗುಡ್ಡ.
ತೂಗುಡ್ಡದಾಗ.
ಹೌದಿಲ್ಲ? ಇದು ಹಾಲು ಮತದ ಅಧ್ಯಯನ ಬಗ್ಗೆ ತಲೆ ನೀವು ಏನ್ ಕೇಳಿರಿ? ತಲಿ ತಳಕ ಕಾಲ ಮ್ಯಾಲಕ ಮಾಡಿ ತಪ ಮಾಡಿರ್ತಕ್ಕಂಥ ಆ ಮಾಳಿಂಗರಾಯನ ಮಠ ಮನೆಯೊಳಗೆ ಸಿದ್ಧ ಯಾರು?
ಸಿದ್ಧ. ಹೌದು, ಎಷ್ಟು ಪ್ರಶ್ನೆ ಇರ್ತದ ಅಟ್ಟ ಉತ್ತರ.
ಎಷ್ಟು ಪ್ರಶ್ನೆ ಅಟ್ಟೆ ಉತ್ತರ.
ಹೌದು.
ಹಾಲು ಮತದ ಅಧ್ಯಯನದ ಬುಕ್ಕಿನೊಳಗ ನಿಮ್ಮ ಪ್ರಶ್ನೆಗೆ ಉತ್ತರ.
ಹೌದು. ಹೌದು.
ಹೌದಿಲ್ಲ? ಅದಕ್ಕಾಗಿ ಇರ್ಲಿ, ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಇಲ್ರಿಪ್ಪ.
ಅದಕ್ಕಾಗಿ ಬಾಳೇನ ಮಾತನಾಡಲಾರ್ದನೆ ಬೆಳಗಿನ ಸಂದರ್ಭದ ಎದ್ದೇಳು ಮಂಜುನಾಥ.
ಹೌದು. ಹೌದು.
ಯಾಕಂದ್ರ ವಿಷಯ ಸಿದ್ಧಾಂತಿಕೆ ಅಂತಂದ್ರ ನಾವ್ ಎಂತದ ಪ್ರಶ್ನೆ ಹಾಕಬೇಕು, ಬುಕ್ಕಿನೊಳಗಂದ್ರೆ ಎಂತದ ಪ್ರಶ್ನೆ ಹಾಕಬೇಕು,
ಎಂತ ಪ್ರಶ್ನೆ ಮಾಡಬೇಕು, ಹೌದು. ಮೊದಲೆಲ್ಲ ಮೊದಲು ನಮ್ಗೆ ಪ್ರಜ್ಞಾನ ಇರಬೇಕು.
ನಮಗ ಪರಿಜ್ಞಾನ ಇರಬೇಕು ಮೊದಲು.
ಹೌದು.
ಹೌದಿಲ್ಲ?
ಸಿದ್ಧಾಂತಿಕೆ ಅಂದ್ರೆ ಏನ?
ಸಿದ್ಧಾಂತಿಕೆ ಅಂದ್ರೆ ಬುಕ್ಕ ಬರಂಗಿಲ್ಲ, ಇದಕ್ಕೆ ಸಿದ್ಧಾಂತಿಕೆ ತರ.
ಹೌದು.
ನಾನು ಒಂದು ಉತ್ತರ ಹೇಳಿದರು.
ಜನರಲ್ ಏನಂದ್ರಿ?
ಯಾವ ಮಾಲಿಂಗರಾಯನ ಮಟ್ಟ ಮನೆ ಅವ್ರೇನಿದ್ರು ಹಾಲು ಮತದೊಳಗ ಒಬ್ಬ ಸಿದ್ಧಾಗಿರ್ತಕ್ಕಂಥವ ಏನ್ ಮಾಡಿದಪ್ಪ ಅಂದ್ರ ಸಿದ್ಧನ ಮಗ, ಆ ಸಿದ್ಧನ ಮಗ ಆಗಿರ್ತಕ್ಕಂಥ ಮಕ್ಕಳಾಗಿದ್ದಿಲ್ಲ ಸಂದರ್ಭದಾಗ ಆ ಕೊರಿಗೆ ಕೊರಿಗೆ ತೀರ್ಕೊಂಡಾನ.
ಸಿದ್ಧನ ಮಗ ಮಕ್ಕಳಾಗಿಲ್ಲ. ಇಲ್ಲಿ ಜನರಲ್.
ಆ ಸಿದ್ಧ ಯಾರ ಅನ್ನುವಂತ ಮಾತನ್ನು ಕೇಳಿದಾಗ ನಾನು ನೇರವಾಗಿ ಹಾಲು ಮತದೊಳಗೆ ಎಲ್ಲರಿಗೂ ತಿಳಿದಂಗ ಮಾತಾಡಿನ್ಯ.
ಹೌದು.
ಏನಂತೇಳಿ, ಕರಿಗೌಡನ ಮಗ ಸೋಮರಾಯ, ಸೋಮರಾಯ ತುಕ್ಕಪ್ರಾಯ ಇಬ್ರು ಆ ಜೋಡಿ ಬ್ರಾಹ್ಮಣ ತಮ್ಮ.
ಸೋಮರಾಯ.
ತುಕ್ಕಪ್ರಾಯಗ ಮಕ್ಕಳಾಗ್ಯಾವ, ಸೋಮರಾಯಗ ಮಕ್ಕಳಾಗಿಲ್ಲ.
ಮಕ್ಕಳಿಗಾಗಿ ಮರಮರ ಮರಿಗ್ಯಾನ.
ಮಕ್ಕಳೆಲ್ಲ ಮರ ಮರ ಮಾಡಿದ ಕತಿ ಸರ್ತಿ ಮಾತು ಹೇಳಿ ಹೋಗಿಲ್ಲ.
ಹೌದು, ಮಾಳಿಂಗರಾಯ ಮಾತು ಕೊಟ್ಟು ತುಕೋಪ್ರಾಯಗ.
ಹೌದಿಲ್ಲ?
ಅದನ್ನ ನೋಡಿ ದುಃಖಿಸಿಕೊಂಡ ಸೋಮರಾಯ.
ದುಃಖಿಸಿಕೊಂಡ ಸೋಮರಾಯ, ಯಪ್ಪ ನಿನಗ ನಮ್ಮ ಅಣ್ಣಗ ಮಕ್ಕಳದ ನನಗೂ ಇಂಥ ಸ್ಥಿತಿ ಬಂದ್ರ ನಾ ಯಾರಿಗೆ ಕೈ ಜೋಡಿಸ್ಲಿ ಅಂತ ನಾವ.
ಹೌದು.
ಹೌದಿಲ್ಲ? ಸೋಮರಾಯಗ ಮಕ್ಕಳಿಲ್ಲ.
ಹೌದು.
ಸೋಮರಾಯ ಕನಬಾಯಿಗೆ ಮಕ್ಕಳಿಲ್ಲ. ಸದ್ಯ ನಮ್ಮ ಮಟ್ಟ ಮನ್ಯಾಗ ಬೇಕಾದ್ರೆ ಕೇಳ್ಕೊಂಡು ನಿನಗ ಗೊತ್ತಿರ್ಲಿಕ್ಕೆ ಹುಡುಕ್ಯಾಡ್ಕೋ ಪ್ರಶ್ನೆ ಉತ್ತರ ಅಲ್ಲಿ.
ಹೌದು.
ಎಲ್ಲ ಸುಮ್ಮನೆ ಅಡ್ಡ ಹಚ್ಚೋದಾಗಿರ್ಬಾರ್ದು.
ಹೌದು.
ಹೌದಿಲ್ಲ?
ಹೌದು.
ಯಾವ್ದಾರ ಒಂದು ಬುಕ್ನೇ ಕೇಳಿ ಯಾವ್ದಾರ ಜ್ಯೋತಿ ಬೇಕಂದ್ರೆ ಇದಲ್ಲ. ಯಾಕೆ ಸೋಮರಾಯ ಆಗಿದ್ದಿಲ್ಲ, ಮದುವೆ ಆಗಿಲ್ಲ, ಮಕ್ಕಳು ಇಲ್ಲ ಅವಾಗ.
ಹೌದು. ಮಕ್ಕಳಿಲ್ಲ.
ಹೌದಿಲ್ಲ? ಮಾತ ನಾವ್ ಎಲ್ಲಿ ಪ್ರಶ್ನೆ ಇದ್ರೆ ಅಲ್ಲಿ ನೇರವಾಗಿ ನಿಮ್ಮ ಸಮೀಪಕರ್ ಬಂದು ಉತ್ತರ ಕೊಟ್ಟಿದ್ದೀನಿ ನಾನು.
ಹೌದೌದ್ರಿಪ್ಪ, ಸರಿಬಿಕ ಕರೆಕ್ಟ್ ಉತ್ತರ ಹೇಳಿವಿ.
ಹೌದಿಲ್ಲ?
ಹೌದು.
ಅದಕ್ಕಾಗಿ ಇರ್ಲಿ, ಬಹಳೇನು ಮಾತನಾಡ್ಲಾರ್ದನೆ ಈಗ ನಾಲ್ಕೇ ನುಡಿ ಚಾಲ ಹಾಡಿ ಅವ್ರು ಹೇಳ್ಯಾರಕ್ಕ, ಯಾರು ನಮ್ಮ ಹನುಮಂತಣ್ಣಾಜಿಗಳಾಗಿರ್ತಕ್ಕಂಥವ್ರು.
ಮಂಗಲ್ ಹೌದು, ಮುದ್ದೆಬಾಳ್ ಸುಟ್ಟ ಹನುಮಂತಣ್ಣ.
ಏಯ್, ಮುದ್ದೆ ಸುಟ್ಟ ಇನ್ಕ ಮಠ ಅಲ್ಲಿ ಸುಟ್ಟದ, ಇನ್ಕ ಮಠ ಇಲ್ಲಿ ಜ್ಞಾನ ಸುಟ್ಟದ.
ಅವ್ನು ನಿದ್ದೆ ಮಾಡದನ್ರಿ ಹನುಮಂತಣ್ಣ.
ಎಲ್ಲ ನಮ್ಮ ಗಡಿಗೆ ಎಟ್ಟು ಸುಟ್ಟದ ಇಲ್ಲ ತಿಳ್ಕೊಂಡು ನಮ್ಮನ್ನ ಪರೀಕ್ಷೆ ಮಾಡ್ಯಾರ ಅವರು.
ಹೌದು.
ಹೌದಿಲ್ಲ?
ಯಾರ್ಯಾರು?
ಯಾರು ಎಷ್ಟು ಮಂದಿ ಆಚೆ ಕಡೆ ಮಾಸ್ತರ್ ಹೋದಾರ?
ಹೌದು.
ಈಚೆ ಕಡೆ ಎಷ್ಟು ಮಂದಿ ಮಾಸ್ತರ್ ಹೋದಾರ?
ಹೌದು.
ಇವರ ತಲೆ ಗಡಿಗೆ ಎಟ್ಟು ಸುಟ್ಟದ?
ಈ ಕಡೆ ಎಷ್ಟು ತಲೆ ಗಡಿ ಸುಟ್ಟದ?
ಅವ್ರ ಆಚೆ ಕಡೆ ಅವ್ರ ತಲೆ ಗಡಿಗೆ ಎಟ್ಟು ಸುಟ್ಟದ? ಎಲ್ಲ ಸುಟ್ ಸುಟ್ ಕೆಳಗ್ ನೋಡ್ಯಾರ ಅವ್ರು.
ಹೌದು.
ಹೌದು, ಇದಕ್ಕ ಸುಡುತ್ತಾರ ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತನಾಡ್ಲಾರ್ದನೆ.
ಹೌದು. ಹೇಳಿ. ಹೌದು.
ಈಗ ನಾಲ್ಕು ನುಡಿ ಚಾಲ ನಮ್ಮ ಮೇಡಮ್ ಅವ್ರು ನಾಲ್ಕು ನುಡಿ ಚಾಲ ಹಾಡ್ತಾರೋ.
ಹಾಡಿ.
ಏನಪ್ಪಾ ಅಂದ್ರೆ ಮುಖ ಯಾಕ ಮಾಡಿದಿ ವಾರಿ?
ಹೌದು.
ಏ ಪೋರಿ. ಲಾಸ್ಟ್ನೇ ಚಾಲ ಅವ್ರಿಗೆ ಅನ್ನುವಂತ ಮಾತನ್ನ ಹೇಳಿ.
ಸಂದರ್ಭ ತಕ್ಕಂತೆ ಚಾಲು ಕೊಡ್ಬೇಕಂತ.
ಹಾ, ಇರ್ಲಿ. ಯಾಕಪ್ಪ ಅಂದ್ರ ನಮಗೆ ಎಷ್ಟು ತಿಳಿದ ನಾವು ಮಾತಾಡಿದೀವಿ.
ಹೌದು.
ಅವ್ರವ್ರು ಎಷ್ಟು ತಿಳಿದ ಅವ್ರವ್ರ ಬುದ್ಧಿವಂತ ಭಕ್ತ ತಕ್ಕಂತ.